ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಅಧಿಕಾರಕ್ಕಾಗಿ ಅಧಿಕಾರಿಗಳ ನಡುವೆ ಫೈಟ್. ಚಿಂತಾಮಣಿ ತಾಲೂಕು ದಂಡಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದ ವಿಶ್ವನಾಥ್ ಅವರು ಬೇರೆ ಕಡೆ ವರ್ಗಾವಣೆ ಆದ ನಂತರ ಇಂದು ಬೆಳಗ್ಗೆ ಮಹೇಂದ್ರರವರು ಅಧಿಕಾರವನ್ನ ಸ್ವೀಕರಿಸಿಕೊಂಡ್ರು. ಆದ್ರೆ ಚುನಾವಣಾ ಹೊಸ್ತಿಲಲ್ಲಿ ಅಧಿಕಾರಿಗಳು ಅಧಿಕಾರಕ್ಕಾಗಿ ಫೈಟ್ ಮಾಡ್ತಾ ಇದ್ದು, ಈ ಇಬ್ಬರಲ್ಲಿ ಯಾರು ದಂಡಾಧಿಕಾರಿಗಳು ಎಂದು ತಾಲೂಕು ಕಚೇರಿ ಸಿಬ್ಬಂದಿಗಳು ಫುಲ್ ಕನ್ಫ್ಯೂಸ್ ಆಗಿದ್ದಾರಂತೆ. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಹೊಸ ಗೌರ್ಮೆಂಟ್ ಏನು ಚೇಂಜ್ ಆಯ್ತವ, ಏನಾಗ್ತಿದ್ದಾರೆ, ಎಷ್ಟು ತನಕ ಇರ್ತಾವ ಅಲ್ಲಿ ಅಲ್ಲಿ ತನಕ.
ಮೊದಲು ಎಲ್ಲಿದ್ದೀರಿ ಸರ್?
ನಾನು ಕೊಳ್ಳೇಗಾಲ ಇದ್ದೆ, ಯಲಹಂಕ ಇದ್ದೆ, ಯಾಕಂದ್ರೆ ಕೊಳ್ಳೇಗಾಲಕ್ಕೆ ಹೋದೆ. ಕೊಳ್ಳೇಗಾಲ ನಾರ್ತ್, ಬೆಂಗಳೂರು ನಾರ್ತ್, ನಾರ್ತಿಂದ ಇಲ್ಲಿ ಬಂದೆ.
ಈ ಚುನಾವಣೆಗೆ ಮಾತ್ರ ಆಯ್ತು.
ಏನು ಹೇಳಿಲ್ಲ, ನೋಡೋಣ ಹೆಂಗೆ ಹೇಳ್ತದ. ಎಂ ಪಿಗಳ ಎಲೆಕ್ಷನ್ ಆದ ಜನರಲ್ ಅಡ್ರೆಸ್ ವರ್ಗ ಇದು ಕಂಟಿನ್ಯೂ ಆಗುತ್ತೆ, ಚೇಂಜ್ ಆಗ್ಬೋದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.